ಈ ವನದೇವತೆಯ ಆಶ್ರಯದಲ್ಲಿ ಸಂತೋಷದ ಸಾಗರದಲ್ಲಿ ಹಾರಾಡ್ತಾ ಇರುವ ಹಕ್ಕಿ ಪಕ್ಷಿಗಳ ಕೂಗನ್ನು ಕೇಳಿ ನನ್ನ ಹೃದಯ ಆನಂದದ ಆಗರದಲ್ಲಿ ತೇಲಾಡ್ತಾ ಇದೆ. ಅದು ಆ ಹೂವಿನ ವನದಲ್ಲಿ ಹೂಗಳ ಅರಳುವಿಕೆಯನ್ನ ಕಂಡು ಕಲ್ಲಾದ ಎನ್ನ ಮನಸ್ಸು ಕೂಡ ಅರಳಿ ನಿಂತಿತು. ಓಹೋ, ಈ ಸಾಯಂಕಾಲದ ಸಮಯದಲ್ಲಿ ಅತಿ ಸಮಯ ಕಾಲ ಕಳೆದು ಒಳಿತಲ್ಲ, ಯಾಕಂದ್ರೆ ದೆವ್ವ ಭೂತಗಳಿರುವ ಸ್ಥಳವೇ ಇದಾಗಿದೆ. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳೇ, ನಾನಿನ್ನು ಬರಲೇ? ಏನೋ ಒಂಥರ, ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ ಹೇಗೋ ಈ ಬೇಡ, ಹೇಗೋ ಆ ಬೇಗ ಮರೆತೋಯ್ತು ನಂಗೆಲ್ಲ ನಿನ್ ಕಂಡಲ್ಲಿ. ಇಂಥ ಈ ದಿನ, ಇಂಥ ಈ ಕ್ಷಣ ಹೀಗೇನೆ ಇರಬೇಕು ಎಂದು ಬಾಳಲ್ಲಿ. ಏನೋ ಒಂಥರ, ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ.
ಕಣ್ ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನಗೆದು ಕೋಗಿಲೆಂತೆ ಹಾಡಿದ ಹಾಡನ್ನು ಹರೆಯದ ಯೌವನ ತುಂಬುತ್ತಿರುವ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದೊಳ್ಳೆಯ ಸುಸಮಯ. ಬಂಗಾರ ಜಿಂಕೆ ಅಂತಿರುವ ಈ ರೇಣುಕ ನನ್ನ ರಮಣಿಯಾಗಿ ರಂಜಿಸಿದರೆ ನಾ ಇವಳ ಜೊತೆ ದೊನಿಗೂಡಿಸಿ ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವ ದೇಸಾಯಿಗೌಡನ ಹಣದ ರಾಶಿಯನ್ನು.
ಆಮೇಲೆ ಅಗ್ನಿದೇವ ಜಮದಗ್ನಿ ನಾನು ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ನಿನ್ನ ಪಡೆಯನ್ನ ದೇಸಾಯಿಗೌಡನ ಫ್ಯಾಕ್ಟರಿ ಮ್ಯಾನೇಜರ್. ಅಷ್ಟೇ ಅಲ್ಲದೆ ಅವನ ಸೋದರಿಯ ಸುರೇಂದ್ರ ಪಾಟೀಲ್.
ಗೊತ್ತಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ ಹದಿನೆಂಟು ಹರೆಯದ ಯೌವನ ಬುತ್ತಿಯನ್ನು ಹೊತ್ತು ಅವಳಿಯಾಗಿ ತಗೊಳ್ಳುವನೇ ಸುದ್ದಿ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡ್ತಿರುವ ಈ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಮುಚ್ಚ ಬಾಯಿ ಮತಿ ಹೀನ. ನನ್ನೆಂದಳ ಫ್ಯಾಕ್ಟರಿ ಮ್ಯಾನೇಜರ್ ಅಂದ ಮಾತ್ರಕ್ಕೆ ಪರಿವಾರದ ಬಂಟನಾಗಿ ಬಹುದೂರ್ನಂತೆ ದಿಟ್ಟವಾಗಿ ನುಡಿಯುವೆಯಾ? ನನಗೆ ಮಾಂಗಲ್ಯ ಕಟ್ಟುವಿನೆಂದು? ಪಾಟೀಲ, ಆಫ್ಟರ್ ನೀನೊಬ್ಬ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ನಾನೇನು ನಿನ್ನ ಹಾಗೆ ಕೂಲಿ ಕಟ್ಟಿದ್ದೇನೆ ಹೆಣ್ಣಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗುವ ಹೊರಟು ಹೋಗಲು ಬಂದಿಲ್ಲ ರೇಣುಕಾ, ಹೊರಟು ಹೋಗಲು ಬಂದಿಲ್ಲ. ಹರೆಯದ ಯೌವನ ತುಂಬಿದ್ದು ಕಾಡ್ತಿರುವ ಈ ನಿನ್ನ ಸೌಂದರ್ಯದ ಸುಖ ಸವಿಯಲು ಬಂದಿರುವೆ.
ಅದು ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅನ್ನೋದನ್ನ ತಿಳಿದುಕೋ.
ಸಾಧ್ಯವಾಗದನ್ನೇ ಸಾಧಿಸುತ್ತಿಲ್ಲ ತೊಟ್ಟು ಸಡ್ಡು ಹೊಡೆದಿದ್ದ ಈ ಸುರಪತಿಯಿಂದ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯವಾಗುವುದಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದ ಮಾಡಿ ಹೆಣ್ಣೆ ನೀನೇನು ಮಾ ಬಾರೇ ಬಾ ನನ್ನ ರಮಣಿಯಾಗು.
ದೂರ ಸರಿದು ನಿಂತು ಮಾತನಾಡೋ ಶ್ವಾನನಂತವನೇ. ಕಾಮದ ಪಿತ್ತ ನೆತ್ತಿಗೇರಿ ನಿಂತ ನಿನ್ನಂತ ಕಾಮಾಂಧರನ್ನ ಕೊಂದು ಕರುಳುಗಳನ್ನೇ ಅಗೆದು ಕೊರಳಿಗೆ ಹಾರವಾಗಿ ಧರಿಸಿದ ನನ್ನ ತಾಯಿ ಚಾಮುಂಡಿ, ಅವಳು ನನ್ನಂತ ಹೆಣ್ಣಲ್ಲವೇ?
ಲೇ ರೇಣುಕಾ, ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕೇಳಿಸಿಕೊಂಡು ಕಳೆದುಕೊಳ್ಳಬೇಡ ಈ ನಿನ್ನ ತಾಯಿ ಭಾಗ್ಯವನ್ನು.
ನಿನ್ನ ಮಡಿಯಾಗುವನೆಂದು ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನೀನು ನನಗೆ ವಚನ ಕೊಟ್ಟರೆ ಸುತ್ತೇಳು ಗುರಿಯರ ಸಮ್ಮುಖದಲ್ಲಿ ಆ ನನ್ನ ತಂದೆ ಮಾರುತೇಶ್ವರ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ಕಟ್ಟುವೆ ಈ ಮಾಂಗಲ್ಯದ ಸರ.
ಭಾರತ ನಾರಿಯರ ಬಾಳಿಗೆ ಬೆಂಕಿ ಬರಿ ಎಳೆಯುವ ನೀನೊಬ್ಬ ಈ ಸಮಾಜದಲ್ಲಿ ಹೇಡಿ ಗಂಡಸು ಕಣ.
ಹೇಳಿ ಗಣಸ ಲೇಣುಕ, ನಿನ್ನಂತ ನೂರಾರು ಹರಿಯದ ಯೌವನ ತುಂಬಿರುವ ಅವರೇ ಆಗಿ ಸುತ್ತಿರುವ ನಿನ್ನ ಬಾಲೆಯರನ್ನು ಸ್ವತಃ ಆಳುವ ಈ ಸುರಪತಿಯಿಂದ ಒಮ್ಮೆ ಮನಸ್ಸು ಮಾಡಿ ಗರ್ಜಿಸಿರುವೆ. ಶೆಕ್ಕೆ ಮರಿಯಾಗಿ ಬಂದು ಬಿಡೋರು ಈ ನನ್ನ ಕಾಮದ ಪಂಜರದಲ್ಲಿ.
ನಾಗವಲ್ಲಿ ನಾಗವಲ್ಲಿ
ಏನು, ನಿನ್ನ ಕಾಮದ ಶರಪಂಜರದಲ್ಲಿ ನಾನು ಬೀಳ್ಬೇಕಾ? ಲೋ ಪಾಟೀಲ, ನಿನ್ನಾಸೆ ಎಂಬ ಕಾಮದ ಶರಪಂಜರಕ್ಕೆ ನನ್ನ ಕರ್ತಿತ್ವದ ಬೆಂಕಿ ಕಿಡಿಯಿಂದ ಸುಟ್ಟು ಹಾಕುವೆ ಆ ಕ್ಷಣದಲ್ಲಿ.
ನಾಗವಲ್ಲಿ.
ಲೇಣುಕ, ಹೆಣ್ಣಿಗೆ ಇಷ್ಟು ಸೊಕ್ಕಿರಬೇಕಾದರೆ ಗಂಡಿಗೆ ನಕ್ಕಿದ್ದೇನೆ ಬಂಡರಂಡೆ.
ಹೌದು ಹೌದು.
ಸತ್ತರು ಮೀಸೆ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಬೇಡ ಬೇಡವೆಂದರು ಓದುಗುಣಿ ಹೊತ್ತ ಈಗಂತೂ ನಿನ್ನ ಶೀಲ ಸವಿಗೆ ಬಿಡಲಾರ.
ನಾಗವಲ್ಲಿ.
ಜಟದಾರಿ ಈಶ್ವರನ ಕೊರಳಿಗೆ ನಾಗನಾಗಿ ಈ ನರನಾಗರ ತಿರಸ್ಕರಿಸುವುದು ಹೆಣ್ಣಾದ ನಿನ್ನ ಧರ್ಮವಲ್ಲ.
ಹೌದು ಹೌದು.
ಲೇರೇಣುಕ, ಬಾ, ಈ ಹತ್ತು ತೊಲೆ ಮಾಂಗಲ್ಯದ ಸರನ್ನು ಕಟ್ಟಿಕೊಳ್ಳು ಬಾ.
ನಾಗವಲ್ಲಿ.
ಕೆಲವು ಕಟುಕ, ನೀನು ತೋರಿಸೋ ಈ ನಿನ್ನ ಹತ್ತು ತೊಲೆ ಬಂಗಾರ ಕೇವಲ ಕೇವಲ ನನ್ನ ಹತ್ತು ಚಪ್ಪಲಿಯ
ಲೇರೇಣುಕ, ತುತ್ತು ಕೂಲಿಗೆ ಮತ್ತೊಬ್ಬರು ಸೊತ್ತಾಗಿ ಬಿದ್ದ ಹೆಣ್ಣು ನೀನು ನನಗೆ ಹದ್ದು ಮೇಲೆ ವರ್ತಿಸುವೇನೆ ಸೊಕ್ಕಿನ ಸೂಳೆ.
ನಾಗವಲ್ಲಿ.
ಮಾವಿನ ಹಣ್ಣಿನಂತೆ ಮಾರಿನಿಂದ ಮಾಟಗಾರ್ತಿ ಹೆಣ್ಣೆ, ನಿನ್ನ ಶೀಲ ಸವಿಗೆ ಬಿಡಲಾರೆ.
ಹೌದು ಹೌದು.
ಹೆಣ್ಣಿನ ಕೈ ಬಿಟ್ಟು ಬಗಳ ದುರಾತ್ಮ. ಈ ನೀಚ ಕೆಲಸಕ್ಕೆ ನೀನೀಗ ಕೈ ಹಾಕಿದ್ದೆ ನಿಜವಾದ್ರೆ ಈಗಲೇ ಎದ್ದು ಬಂದು ನಿನ್ನನ್ನ ಹರಿದು ತಿಂತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ
ನಾಗವಲ್ಲಿ.
ಇದೊಂದು ಮೂರ್ಖ ಸಮಾಜ ರೇಣುಕ, ಇದೊಂದು ಮೂರ್ಖ ಸಮಾಜ. ಕಿವಿ ಗೊತ್ತು ಕೇಳು ನಿನ್ನ ವೀರಗತಿಯ ಸಮಾಜ ಕಥೆಯನ್ನು.
ಹೌದು ಹೌದು.
ಪತಿಯೇ ಪತಿ ದೇವನೆಂದು ದಿನಾಪತಿಯು ಕಾಲು ಮುಗಿದು ಪೂಜೆ ಮಾಡಿ ಪತಿಯು ಕೆಲಸಕ್ಕೆ ಹೋದ ಸಮಯ ನೋಡಿ ಮತ್ತೊಬ್ಬನ ನಿನ್ನ ಜೊತೆ ಸೆರಗು ಹಾಸುವ ಈ ನಿನ್ನ ಹಾಳು ಸಮಾಜದಲ್ಲಿ
ಹೌದು
ಕಾಲೇಜಿಗೆ ಹೋಗಿ ಬರ್ತಾನಂತ ಹೇಳಿ ಮತ್ತೊಬ್ಬನ ಸೊತ್ತಾಗಿ ಮತ್ತೊಬ್ಬನ ಕೈ ಹಿಡಿದು ಜಮಖಂಡಿ ಶಿವ ಸಾಗರ ಲಾಟಿನಲ್ಲಿ ಮನೆಗೆ ಬರುವ ನಡೆಯುತ್ತಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ನಾಗವಲ್ಲಿ. ಹೌದು ಹೌದು.
ಮನೆಯಲ್ಲಿ ಅಣ್ಣ ತಮ್ಮರಂತೆ ನಟನೆ ಮಾಡಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಅವನ ಜೊತೆ ಚಕ್ಕಂದು ಚಕ್ಕಂದ ಆಡುವ ಪಂಡರಂಡಿರುತ್ತಿಲ್ಲ ಈ ನಿನ್ನ ಹಾಳು ಗರಟೆ ಸಮಾಜದಲ್ಲಿ. ಫೇಸ್ಬುಕ್ ವಾಟ್ಸಾಪ್ ಅಂತ ಹೇಳಿ ಪ್ರೇಮದ ಜಾಲಿಯನ್ನು ಬೀಸಿ ಸಿಕ್ಕ ಸಿಕ್ಕ ಬೈಕನ್ನು ಏರಿ ದಿನಕ್ಕೊಂದು ಬೆಡ್ ಚೇಂಜ್ ಮಾಡುವ ರಂಡಿರುತ್ತಿಲ್ಲ ಈ ನಿನ್ನ ಕಂಪೂರ್ಣ ಕಲಿಯುಗದಲ್ಲಿ. ಅಂದಾಗ ನಾ ಈಗ ನಿನ್ನನ್ನು ಬಲಾತ್ಕಾರ ಮಾಡಿ ಯಾರು ಎದ್ದು ಬರ್ಲಾರು ಈ ನಿನ್ನ ವೀರಗರತಿಯರು.
ಈ ರೀತಿ ಗೆಳತಿಯರ ಮಾಡ ಕಳಿತಿರುವ ನಿನ್ನನ್ನು ನಿನ್ನ ಹೆತ್ತ ತಾಯಿ ಆದರ ಮಾಡಿ.
ಹೆಚ್ಚಿಗೆ ಹುಚ್ಚೆಚ್ಚಿದ್ದೆ, ಆದರೆ ಮುಗಿದು ಬಿಡುವೆ ಈ ನಿನ್ನ ಮೃದುವಾದ ದೇಹವನ್ನು ಬಡಿವಾರ ಮಾಡದೆ ನನ್ನ ಕಾಮೇಶ್ವರ ಪಂಜರದಲ್ಲಿ ಈಗಲೇ ನಿನ್ನ ಶೀಲ ಸಮಾಧಿ.
ಏರನ ಹೆಡಿ ಪಾಟೀಲ ಬಿಡು ಈ ಶ್ರೀ ಮಾತಾ ಕುಮಾರಿಯನ್ನು.
ಏ, ನನ್ನ ಪ್ರೇಮದ ಸರ ಪಂಜರದಲ್ಲಿ ಅಡ್ಡಿ ಬಂದ ನಿನ್ನವನೇ ನರನಾಗನ.
ನಿಮ್ಮಂತ ಕಟುಕ ಶ್ರೀಮಂತರಿಗೆ ಸಿದ್ಧನಾಗಿ ಕಣ್ಣು ಕಿಲೋ ಬಂದಿರುವ ದೂರ
ಜಮದಗ್ನಿ ಎಂಬ ಇಲಿಯೇ
ಇಳಿ ನಾನಲ್ಲೇ ನಿನ್ನ ಮತ್ತ ಕಾಮುಕರ ಕಾಡಿನ ಹುಳಿ.
ಲೇ ಜಮದಗ್ನಿ, ತುತ್ತು ಕೂಲಿಗೆ ಬಡ ಬಿಕಾರಿ ನೀನು ನಮ್ಮಂತ ಶ್ರೀಮಂತರಿಗೆ ಎದುರಾಗಿಲ್ಲವಯ್ಯ?
ಲೇ ರಣ ಹೇಳಿ, ಬಾಯಿ ಮುಚ್ಚು ಮೊದಲು. ನಿನಗೆ ಎದುರಾಗಿ ನಿಲ್ಲುವುದಷ್ಟೇ ಅಲ್ಲ, ಬಡ ಬಿಕಾರಿ ಎಂದು ಹೊಗಳುತ್ತಿರುವ ನಿಮ್ಮಂತವರಿಗೆ ನಾನು ಹೀಗೇ ನಿಲ್ಲುತ್ತೇನೆ. ಲೇ ಪಾಟೀಲ, ಇವನು ಬಡತದ ಬೇಗೆಯನ್ನು ಒಂದು ಸಲ ಹರಿದೊಗೆದು ಸೇಡಿನ ಸೆರ ವೇಗದಲ್ಲಿ ಸಾಗಿದರೆ ನನ್ನ ಸೇಡಿನ ಕಿಡಿಗೆ ನೀನೇ ಹೌದು.
ಲೇ ಜಮದಗ್ನಿ, ಈ ಪಾಟೀಲ್ ಎದುರಾಗಿ ನಿಲ್ಲುವುದು ಅಷ್ಟು ವಯಸ್ಸಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹಾಗೆ ಹೊರಟು ಹೋಗಲು ಬಂದಿಲ್ಲ ಪಾಟೀಲ. ಇವಳ ನಿನ್ನ ದೇಹ ಈ ಭಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವೆ.
ನನ್ನ ದೇಹ ಈ ಭಾಗ ನನ್ನ ದೇಹ ಈ ಭಾಗ ಮಾಡುವನೆಂದು ಬಂದಂತ ನಿನ್ನಂತ ಎಷ್ಟೋ ಶೂರರು ಮಣ್ಣಲ್ಲಿ ಮಣ್ಣು ಮುಕ್ಕಿದ್ದಾರೆ. ಈ ಪಾಟೀಲ ಕೈಯಲ್ಲಿ ಈ ಪಾಟೀಲ ತಾಸು ತಿಳಿಯದೆ ನೀನು ನನಗೆದುರಾಗಿ ನಿಂತರೆ ನಿನ್ನ ಘಟ ಉರುಳುವುದು ಖಂಡಿತ.
ಘಟ ಬಿದ್ದರೂ ಹಠ ಸಾಧಿಸಿ ಸಾಯುವ ಕೆಚ್ಚಲ ಚಲಗರಾಯಿ ಜಮದಗ್ನಿ. ಸತ್ಯ ನ್ಯಾಯ ನೀತಿ ಧರ್ಮಕ್ಕಾಗಿ ಹಗಲಿರುಳು ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಲು ಹುಟ್ಟಿ ಬಂದಿರುವೆ ಈ ನಾಡ ತಾಯಿಯ ಗರ್ಭದಲ್ಲಿ. ಅದರಲ್ಲೂ ನೀನು ನನ್ನೆದುರಿಗೇನೆ ಈ ಗರತಿಯನ್ನು ಕೆಣಕಿದಾಗ ದ್ಯಾಮವ್ವನ ಹರಕೆ ಕೋಣದಂತೆ ನಿನ್ನನ್ನು ಓಡಾಡಿಸಿ ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುವೆ.
ಲೇ ಜಮದಗ್ನಿ, ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆಯನ್ನಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಆ ತಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣ ಹೆಬಳೆನು ನಿನ್ನ ಕೈಲಿ ಕೊಟ್ಟ ಹೋಲಿಕೆ ನಾನನ್ನು ಹೇಳಿಲ್ಲದೆ ಇವಳು ಅಷ್ಟೇ ಯಾಕೆ ಕಷ್ಟದ ಕಣ್ಣೀರಿಂದ ಕೈ ತೊಳಿತಿರುವ ಯಾವುದೇ ಮನೆ ಹೆಣ್ಣು ಮಗಳಾಗಿರಲಿ, ಅವರನ್ನು ಕೆಣಕಲು ಮುಂದಾದ ನಿಮ್ಮಂತ ಕಟುಕ ಶ್ರೀಮಂತರನ್ನು ತರ ಕುಡಿದು ಬಿಡುವೆ. ನಿನ್ನ ದೇಹ ಇಬ್ಬಾಗಿ ಬಿಡುಬಿಡುತ್ತ ಮಗನೇ.
ಲೇ ಜಮದಗ್ನಿ, ಕೊಂಡ ಪುರುಷ ತಗೊಳ್ಬೇಡ. ಈ ನಿನ್ನ ಸಣ್ಣ ತರದ ಮಾತನ್ನು ನೀ ಗಂಡಿ ಎಂಬ ನಿನ್ನಲ್ಲೇ ಇದ್ದರೆ ಹಿಂದೆ ನಿನ್ನ ಹೆತ್ತ ತಂದೆ ತಾಯಿಗಳನ್ನು ಕೊಂದ ಕಚಡ ಚಾಂಡಾಳಿ ತೋರಿಸಬೇಕಾಗಿತ್ತು. ಈ ನಿನ್ನ ಸಿಂಹದ ಗರ್ಜನೆ ಏನು?
ಪಾಟೀಲ
ಲೇ ಜಮದಗ್ನಿ, ಕೇಳ ಮೊದಲು ನಿನ್ನ ಇತಿಹಾಸದ ಬಾಳ ಪಟವನ್ನು. ನೀನ್ಯಾರೆಂಬುದು ನೀನು ಮರೆತು ಸಾಕು ಸೋದರಾಗಿ ಮತ್ತೊಬ್ಬ ಸ್ವತ್ತಾಗಿ ಬಿದ್ದ ನೀನು ಸೆಟ್ಟು ಹೊಡೆದಿಲ್ಲವೆಯೋ ನಮ್ಮಂತ ಶ್ರೀಮಂತನಿಗೆ?
ಪಾಟೀಲ ಪಾಟೀಲ, ಮಲಗಿದ ಘಟ ಸರ್ಪದ ಹೆಡೆ ತಿಳಿದು ಮಚ್ಚದ ಹೆಡೆ ಬಿಸಿಬಿಟ್ಟೆ ಯಾವ ಮಗನೇ? ತಂದೆ ತಾಯಿನ ಕೊಂದ ವ್ಯಕ್ತಿ ಯಾವುದೇ ಆಗಿರಲಿ, ಅವನನ್ನು ದರ ದರನೆ ಎಳೆದು ತಂದು ನಮ್ಮೂರಾಗಸಿ ಬಾಗಿಲಿಗೆ ಕಟ್ಟಿ ಅವನ ರುಂಡವನ್ನು ಕಡಿದು ನೆತ್ತರ ಕುಡಿದು ಮಗನೇ, ಒಂದು ವೇಳೆ ಅದೇನಾದರೂ ಸುಳ್ಳು ಆದರೆ ಇದೇ ನನ್ನ ತಂದೆ ಮಾರುತೇಶ್ವರ ಸಾಕ್ಷಿಯಾಗಿ ಹೇಳುತ್ತೇನೆ, ನಿನ್ನ ನೆತ್ತರ ಕುಡಿದು ಆ ಮೂತ ಆ ಮೂರ ಮೂವತ್ತೈದರ ಪಾದ ತೊಳೆದಿದ್ದರೆ ಬರೆದಿಟ್ಟು ಮಗನೇ ಮಗನೇ ನಿನ್ನ ಹಣೆ ಬರದಲ್ಲಿ.
ಸುತ್ತೋಳಿಗೆ ಶ್ರೀಮಂತ ಸ್ವಪ್ನ ಆಗಿರುವ ನನ್ನ ಸೋದರ ಮಾವ ದೇಸಾಯಿಗಳು ಬೆಂಬಲ ನನಗಿರುವಾಗ ಯಾರು ಭಯ ಆಡುವುದಿಲ್ಲ ಈ ನಾಡಲ್ಲಿ. ಲೇ ಜಮದಗ್ನಿ, ಇಂದು ಇವರನ್ನು ನೀ ರಕ್ಷಿಸಿದ ಮಾತ್ರಕ್ಕೆ ನೀನು ಶೂರ ಸರದಾರನು ತಿಳಿಬಡಲೆ ಕಡಧಿಕಾರಿ. ಇದರ ಸೇದನ್ನು ನಾ ಈಗ ತೀರಿಸಿಕೊಳ್ಳದಿದ್ದರು ಮುಂದೆ ಚಕ್ರವರ್ತಿ ಎಂಬ ನಾಯಕನಾಗಿ ಬಂದು ನಿನ್ನನ್ನು ಯಮ ಲೋಕ ಕಲಿಸಿದರೆ ನನ್ನ ಹೆಸರು ಸುರಲೋಕನೇಂದ್ರ ಸುರೇಂದ್ರ ಪಾಟೀಲೇ ಅಲ್ಲ. ಪ್ರೀತಿ ಹುಡುಗಿ ಬಿಟ್ಟು ಹೋದ ಪೀಳದ ಕಡೆಗರಂದಲ್ಲ ಬಿಟ್ಟೋದ ಹುಡುಗಿನ ಎಂತ ಹುಡುಗನ ಕಳ್ಕೊಂಡೆ ಅಂತ ಈ ಮಗನಿಗೆ ತಾವು ಲಕ್ಷ
ಹೋಗಲೇ ಹೋಗಲೇ ಮಗನೇ ಹೋಗು.
ಅದೇ ಗಂಧದ ಗುಡಿ ನಾಟಕದಲ್ಲಿ ಪರಶಿವನೆಂಬ ಹೀರೋ ನಾನಾಗಿ ಬಂದು ನಿನ್ನನ್ನು ಈ ಭೂಲೋಕದಿಂದ ಶಿವಲೋಕ ಕಳಿಸುವುದೇ ನನ್ನ ಗುರಿ. ಓ, ಏನಮ್ಮ ತಾವು ಇಲ್ಲಿ?
ಮನೆಯಲ್ಲಿ ಒಬ್ಳೆ ಕುಳಿತು ತುಂಬಾ ಬೇಸರವಾಗಿತ್ತು. ವಾಯುವಿಹಾರಕ್ಕೆ ಅಂತ ಬಂದು ನನ್ನನ್ನ ಕಾಪಾಡಿದ ನಿಮಗೆ ಧನ್ಯವಾದಗಳು.
ಆ ಶ್ರೀಮಂತ ದೇಸಾಯಿಗೌಡನ ತಂಗಿ ರೇಣುಕಾ, ಇರಲಿ ಇರಲಿ, ನಿನ್ನ ಮಾವನ ಕಾಮದ ಕಣ್ಣು ನಿನ್ನ ಮೇಲೆ. ಆ ನಾನು ಬರುತ್ತೇನೆ.
ನಿಲ್ಲು ಜಮದಗ್ನಿ, ನಿಮ್ಮ ನಡೆ ನುಡಿ, ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ನಿಮ್ಮನ್ನ ತುಂಬಾ ಮೆಚ್ಚಿಕೊಂಡಿದ್ದೇನೆ.
ಆ ಹಾಗೆ ಅಂದರೆ
ನಾನು ತಮ್ಮ ಕೈ ಹಿಡಿಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೀನಿ.
ಛೇ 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 ಛೇ. ಆ ಗರ್ಭ ದೇಸಾಯಿಗೌಡನ ತಂಗಿ ನೀವು ನಮಗೂ ಎಲ್ಲಿಯ ಹೊಂದಾಣಿಕೆ? ನಾವು ಬಡವರು, ಮೇಲಾಗಿ ನಿಮ್ಮಣ್ಣ ನನ್ನ ಜನ್ಮ ವೈರಿ. ನೀವು ಶ್ರೀಮಂತರು, ನಮಗೂ ನಿಮಗೂ ಎಲ್ಲಿಯ ಹೊಂದಾಣಿಕೆ?
ಆ ಥರ ಮಾತಾಡ್ಬೇಡಿ ಜಮದಗ್ನಿ. ಈಗ ನೀವು ನನಗೆ ತಾಳಿಯ ಭಾಗ್ಯ ಕರುಣಿಸಿ ನನ್ನ ಕೈ ಹಿಡಿಬೇಕು ಅಂತ ಬೇಡಿಕೊಳ್ತೀನಿ.
ಎದ್ದೇಳು ರೇಣುಕಾ, ಎದ್ದೇಳು. ಈ ಕಾಲ ದೇವತೆಯ ಸಾಕ್ಷಿಯಾಗಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಸ್ವೀಕರಿಸುತ್ತೇನೆ. ಆ ಎಲ್ಲಿ ಒಂದು ಸಂತೋಷ ನಿನ್ನ ಮುಖದಲ್ಲಿ? ಹಾಡಬಾರದೆ ಪ್ರೇಮಗೀತೆಯನ್ನು?